ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA 22. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾವು ವಿದ್ಯಾವಿನಯ ಸಂಪನ್ನನಾದಂತಹವನು ಹಸುವಿನಲ್ಲಿ, ಆನೆಯಲ್ಲಿ, ಪಂಡಿತನಲ್ಲಿ, ಬ್ರಾಹ್ಮಣನಲ್ಲಿ, ನಾಯಿಯಲ್ಲಿ ಮತ್ತು ನಾಯನ್ನು ತಿನ್ನತಕ್ಕಂತಹ ಚಂಡಾಲನಲ್ಲಿಯೂ ಕೂಡ ಒಂದೇ ರೀತಿಯಲ್ಲ ಸಮದರ್ಶಿತ್ವವನ್ನು ತೋರಿಸ್ತಾನೆ. ಎಲ್ಲರಲ್ಲಿಯೂ ಇರತಕ್ಕಂತಹದ್ದು ಆ ಪರಬ್ರಹ್ಮ ಪರಮಾತ್ಮನೇ ಅಂತ ಹೇಳಿ, ಜ್ಯೋತಿರೂಪವಾದಂತಹ ಪರಮಾತ್ಮನೇ ಇದ್ದಾನೆ ಅಂತ ಹೇಳಿ ಎಲ್ಲರಲ್ಲಿಯೂ ಒಂದೇ ರೀತಿಯಲ್ಲಿ ನೋಡಬೇಕು ಅಂತ ಹೇಳಿ ಹೇಳ್ತಾನೆ. ನೋಡಿ, ಇದು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಹೇಳಿರ್ತಕ್ಕಂತಹದ್ದು. ಈ ಎಲ್ಲರಲ್ಲಿಯೂ ಒಂದೇ ಆದ ಮೇಲೆ ಜಾತಿಯ ವಿಚಾರವನ್ನು ಅಷ್ಟು ದೊಡ್ಡದು ಮಾಡಿ ರಾಜಕೀಯ ವ್ಯಕ್ತಿಗಳ ತಮ್ಮ ಉಪಯೋಗಕ್ಕೋಸ್ಕರ ಜಾತಿಯನ್ನು ವಿಶೇಷವಾದಂತಹ ಒಂದು ಅವರೇ ಉದ್ದೇಶವಾಗಿ ಅದನ್ನು ಕೆಳಗೆ ಹಾಕಿ ಅವರನ್ನು ತುಳಿಯೋ ಕೆಲಸ ಮಾಡ್ತಾ ಇರ್ತಕ್ಕಂತಹವರೇ ರಾಜಕೀಯದವರು. ಭಗವಂತ ಶ್ರೀಕೃಷ್ಣ ಹೇಳ್ತಾನೆ, ಚಂಡಾಲನಿಗೂ ನಾಯಿಗೂ ಯಾರಿಗೂ ವ್ಯತ್ಯಾಸವಿಲ್ಲ. ಹಿಂದೆ ಕೂಡ ಹೇಳಿದ್ವಿ, ದೇವಸ್ಥಾನದಲ್ಲಿ ಆರಾಧನೆ ಮಾಡತಕ್ಕಂತಹ ಭಗವಂತನಿಗೆ ಪೂಜೆ ಮಾಡತಕ್ಕಂತಹ ಬ್ರಾಹ್ಮಣ, ಒಳ್ಳೆಯ ಹೃದಯವಂತನಾದಂತಹ ಬ್ರಾಹ್ಮಣ ಪರಮಾತ್ಮನ ಪ್ರೀತಿಗಾಗಿ ಕೆಲಸವನ್ನು ಮಾಡ್ತಾ ಇದ್ದರೆ ಅವನ ಕೆಲಸ ಎಷ್ಟು ಶ್ರೇಷ್ಠವೋ ಅಷ್ಟೇ ಶ್ರೇಷ್ಠ ಬೀದಿಯನ್ನು ಗುಡಿಸತಕ್ಕಂತಹ ಜಾಡಮಾಲಿಯದು ಕೂಡ. ಅಲ್ಲಿ ಭಗವಂತನ ಸೇವೆಗೆ ಬರ್ತಕ್ಕಂತಹ ಭಾಗವತರ ಕಾಲಿಗೆ ಕಲ್ಲು ಮಣ್ಣು ಚುಚ್ಚದೇ ಇರಲಿ ಅಂತ ಮಾಡ್ತಾನಲ್ಲ, ಅಷ್ಟೇ ಶ್ರೇಷ್ಠ. ಇದರಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಆ ನಮ್ಮ ನಮ್ಮ ಕರ್ಮಕ್ಕೆ ಸರಿಯಾದಂತಹ ಕೆಲಸಗಳು ಯಾವುದು ಸಿಕ್ಕಿರುತ್ತೆ ಅದನ್ನು ಪರಮಾತ್ಮನಲ್ಲಿ ನಿವೇದನೆ ಮಾಡಿದರೆ ಯಾವ ಕೆಲಸವೂ ದೊಡ್ಡದೂ ಅಲ್ಲ, ಯಾವ ಕೆಲಸವೂ ಚಿಕ್ಕದೂ ಅಲ್ಲ, ಎಲ್ಲವೂ ಶ್ರೇಷ್ಠವಾದಂತಹ ಕೆಲಸಗಳೇ ಅಂತ ಹೇಳಿ ಕೃಷ್ಣ ಇಲ್ಲಿ ಹೇಳ್ತಾನೆ. ಮತ್ತು ಮುಂದೆ ಹೇಳ್ದ, ನ ಪ್ರಹೃಷ್ಯೇತ್ ಪ್ರಿಯಂ ಪ್ರಾಪ್ಯ ನೋದ್ವಿಜೇತ್ ಪ್ರಾಪ್ಯ ಚಾಪ್ರಿಯಂ ಸ್ಥಿರಬುದ್ಧಿರಸಮ್ಮೂಢೋ ಬ್ರಹ್ಮವಿದ್ ಬ್ರಹ್ಮಣಿ ಸ್ಥಿತಃ ಅಂತ ಹೇಳಿದ್ವಿ ಹೋದ್ಸತಿ. ಅಂದರೆ ಪ್ರಿಯವಸ್ತು ದೊರಕಿದಾಗ ಅವನು ಹರ್ಷಗೊಳ್ಳುವುದಿಲ್ಲ, ಅಥವಾ ಅಪ್ರಿಯವಾದದ್ದು ನಡೆದಾಗ ಅವನು ಅದರಿಂದ ಉದ್ವಿಗ್ನನಾಗುವುದಿಲ್ಲ. ಸ್ಥಿರಬುದ್ಧಿ ಇರತಕ್ಕಂತಹ ಮನುಷ್ಯ ಪರಮಾತ್ಮ ಪರಬ್ರಹ್ಮ ಪರಮಾತ್ಮನನ್ನೇ ಆತ್ಮದಲ್ಲಿ ಸ್ಥಿರವಾಗಿಟ್ಟುಕೊಂಡಿರ್ತಾನೆ. ಆ ಐಕ್ಯ ಭಾವದಿಂದ ಪರಮಾತ್ಮ ಇಲ್ಲೇ ಇದ್ದಾನೆ ಅನ್ನುವ ಭಾವನೆಯಿಂದ ಅದಕ್ಕಿಂತ ನನಗೆ ಪ್ರೀತಿಕರವಾದದ್ದು, ಅದಕ್ಕಿಂತ ಸಂತೋಷಯುಕ್ತವಾದಂಥದ್ದು ಇನ್ನೊಂದಿಲ್ಲ ಅಂತ ಹೇಳಿ ಭಾವನೆಯನ್ನು ಇಟ್ಕೊಂಡಿರೋನು ಆ ರೀತಿ ಇರ್ತಾನೆ ಅಂತ ಹೇಳಿ. ಸಾಮಾನ್ಯವಾಗಿ ಇದು ಅಷ್ಟು ಸುಲಭವಲ್ಲ. ನಾವೇ ಆಗಲಿ ನಮ್ಮ ಪ್ರಯತ್ನಗಳನ್ನು ಮಾಡ್ತಾ ಮಾಡ್ತಾ ಯಾವುದಾದರೂ ನಮಗೆ ಇಷ್ಟವಿಲ್ಲದ್ದು ನಡೆದರೆ ಉದ್ವಿಗ್ನ ಆಗಿಯೇ ಆಗತ್ತೆ. ಮತ್ತು ತುಂಬ ಪ್ರಿಯವಾದದ್ದು ನಡೆದಾಗ ಸ್ವಲ್ಪ ಸಂತೋಷವೂ ಆಗತ್ತೆ. ಆದರೆ ಇದು ಎರಡೂ ಆದಾಗ ಕೂಡ ಅದನ್ನು ಉಲ್ಬಣವಾಗೋದಕ್ಕೆ ಬಿಡದೆ ಅದನ್ನು ಮತ್ತೆ ಮನಸ್ಸನ್ನು ಪ್ರಶಾಂತ ಸ್ಥಿತಿಗೆ, ಇಂದ್ರಿಯ ಮನಸ್ಸುಗಳನ್ನು ತನ್ನ ಹತೋಟಿಯಲ್ಲಿಟ್ಟುಕೊಂಡು ತರತಕ್ಕಂತಹದ್ದು ಅಭ್ಯಾಸ ಮಾಡ್ತಾ ಮಾಡ್ತಾ ಬರುತ್ತೆ. ಇದನ್ನು ಯಾಕೆ ಹೇಳಿದ ಅಂತ ಹೇಳಿದರೆ, ಅರ್ಜುನ ತನಗಿಷ್ಟವಿಲ್ಲದೆ ಇರತಕ್ಕಂತಹ ವಿಷಾದವನ್ನು, ಆ ಯುದ್ಧವನ್ನು ಮಾಡತಕ್ಕಂತಹ ಪರಿಸ್ಥಿತಿನಲ್ಲಿ ತಾನು ಉದ್ವಿಗ್ನನಾದ ಅಪ್ರಿಯವಾದಂತಹ ಘಟನೆಯನ್ನು ನೋಡಿ. ಹಾಗಾಗಿ ಅದನ್ನು ಆಗುವ ಅಗತ್ಯವಿಲ್ಲ, ಸ್ಥಿತಪ್ರಜ್ಞನಾದಂತಹವನು ಈ ರೀತಿ ಮಾಡೋದಿಲ್ಲ ಅಂತ ಹೇಳಿ ಹೇಳ್ದ. ಇದರಿಂದ ಆಂತರಿಕವಾದಂತಹ ನೆಮ್ಮದಿ ಹುಟ್ಟುತ್ತೆ ಅನ್ನುವ ಭಾವನೆಯಲ್ಲಿ. ಇನ್ನು ಒಂದು ಸಣ್ಣ ಕತೆ. ಈಗ ಒಬ್ಬ ಕರ್ಮಯೋಗಿ ಆದಂತಹವನು ಅರ್ಜುನನ ರೀತಿಯಲ್ಲಿ ಕರ್ಮ ಸನ್ಯಾಸಿಯಾದವರು ಈಗ ಸನತ್ ಸುಜಾತರು ಜನಕ ಮತ್ತು ಸನಕ ಅಂತ ಹೇಳಿ ಒಂದು ಕಥೆಯನ್ನು ಹೇಳ್ತಾರೆ. ಬ್ರಹ್ಮನ ಮಾನಸ ಪುತ್ರರು ಸನಕ, ಸನಂದ, ಸನತ್ ಸುಜಾತ ಅಂತ ಹೇಳಿ 4 ಜನ ಅವರು. ಬ್ರಹ್ಮ ಹೇಳ್ತಾನೆ, ವಂಶವನ್ನು ಬೆಳೆಸುವ ಕೆಲಸವನ್ನು ಮಾಡಿ, ಪ್ರಜಾಸಂಖ್ಯೆ ಪ್ರಜೆಗಳನ್ನು ಉತ್ಪತ್ತಿ ಮಾಡುವ ಕೆಲಸ ಮಾಡಿ ಅಂದರೆ ಖಂಡಿತ ಮಾಡೋದಿಲ್ಲ ನಾವು, ಅದರಿಂದ ಕಾಮನೆಗಳು ಜಾಸ್ತಿ ಆಗುತ್ತೆ, ಅದರಿಂದ ಕರ್ಮಬಂಧನಕ್ಕೆ ಸಿಕ್ಕಾಕೊಳ್ತೀವಿ ಅಂತ ಹೇಳಿ ಅವರು ಆ ಕೆಲಸವನ್ನೇ ಮಾಡೋದಿಲ್ಲ. ಅದಕ್ಕೆ ಅವರಿಗೆ ಸಾವಿಲ್ಲದವರು ಅಂತ ಹೇಳಿ ಹೆಸರು. ಇಲ್ಲಿ ಜನಕ ಯಾಜ್ಞವಲ್ಕ್ಯರ ಹತ್ರ ಜನಕ ಮಹಾರಾಜ ತಾನು ಪಾಠವನ್ನು ಕಲಿತಾ ಇರ್ತಾನೆ. ಯಾಜ್ಞವಲ್ಕ್ಯರ ಶಿಷ್ಯರಲ್ಲಿ ಅಸಮಾಧಾನ ಇರುತ್ತೆ. ಅವರಿಗೆ ವಿಶೇಷವಾಗಿ ಕೂರಿಸಿಕೊಂಡು ಪಾಠವನ್ನು ಹೇಳ್ಕೊಡ್ತಾ ಇರ್ತಾರೆ. ಒಂದು ದಿವಸ ಏನಾಗತ್ತೆ, ಮಿಥಿಲಾಪುರಿಯಲ್ಲಿ ಬೆಂಕಿ ಬಿದ್ದು ಹೋಗುತ್ತೆ. ಆ ಸುದ್ದಿಯನ್ನು ತೆಗೆದುಕೊಂಡು ಬಂದು ಜನಕ ಮಹಾರಾಜನಿಗೆ ಹೇಳ್ತಾರೆ, ಮಿಥಿಲೆಗೆ ಬೆಂಕಿ ಬಿದ್ದಿದೆ ಅಂತ ಹೇಳ್ತಾರೆ. ಆಗ ಜನಕ ಮಹಾರಾಜನ ಆ ರಿಯಾಕ್ಷನ್ನು, ತನ್ನ ಪ್ರತ್ಯುತ್ತರ ಯಾವ ರೀತಿ ಇತ್ತು ಅಂದರೆ, ಒಬ್ಬ ಕರ್ಮಯೋಗಿಗೆ ಯಾವ ರೀತಿ ಇರಬೇಕು ಅದೇ ಥರ ಇತ್ತು. ಅವನ ಉತ್ತರವನ್ನು ಕೇಳಿ, ಮಿಥಿಲಾಯಾಂ ಪ್ರದಗ್ಧಾಯಂ ನಮೇ ಕಿಂಚಿತ್ ಪ್ರದಹ್ಯತಿ ಅನಂತಂ ಬತಮೇ ವಿತ್ತಂ ಯಸ್ಯ ಮೇ ನಾಸ್ತಿ ಕಿಂಚನ ಅಂತ ಹೇಳಿ ಹೇಳ್ತಾನೆ. ಅಂದರೆ ಮಿಥಿಲೆಗೆ ಬೆಂಕಿ ಬಿದ್ದರೆ ನನ್ನಲ್ಲಿ ಏನೂ ಸುಡ್ತಾ ಇಲ್ಲ. ಅಂದರೆ ಸಾಮಾನ್ಯವಾಗಿ ನಮ್ಮ ಮನೆಯ ಪದಾರ್ಥ ಏನಾದರೂ ಸುಟ್ಟು ಹೋದರೆ ನಮ್ಮ ಒಳಗಡೆಯಲ್ಲಿ ಸುಡುತ್ತೆ, ಒಳಗಡೆಯಲ್ಲಿ ಕಷ್ಟವಾಗತ್ತೆ, ನಮಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಅದನ್ನೇ ಅವನು ಹೇಳ್ತಾನೆ, ಮಿಥಿಲಾಯಾಮ್ ಪ್ರದಗ್ಧಾಯಂ, ಮಿಥಿಲೆ ಉರಿದು ಹೋದರೂ ಕೂಡ ನಮೇ ಕಿಂಚಿತ್ ಪ್ರದಹ್ಯತಿ, ನನ್ನ ಒಳಗಡೆ ಏನೂ ಕುದೀತಾ ಇಲ್ಲ, ಯಾವುದೂ ಬೇಯ್ತಾ ಇಲ್ಲ. ಯಾಕೆ ಅಂದರೆ ಅನಂತಂ ಬತಮೇ ವಿತ್ತಂ, ಅನಂತವಾದ ಬ್ರಹ್ಮತತ್ವದ ಈ ಜ್ಞಾನ ನನ್ನ ಒಳಗಡೆಯಲ್ಲಿ ಇದೆಯಲ್ಲ, ಅದನ್ನು ಸುಡುವುದಕ್ಕೆ ಯಾರ ಕೈಲೂ ಆಗೋದಿಲ್ಲ ಅಂತ ಹೇಳಿ ಜನಕ ಮಹಾರಾಜ ಹೇಳ್ತಾನೆ. ವಾಸ್ತವವಾಗಿ ನನ್ನಲ್ಲಿರ್ತಕ್ಕಂತಹ ಬ್ರಹ್ಮಜ್ಞಾನ ಇದೆಯಲ್ಲ, ಅದನ್ನು ಸುಡುವುದಕ್ಕೆ ಯಾರಿಗೂ ಸಾಧ್ಯವಿಲ್ಲ. ರಾಜ್ಯ ಸಂಪತ್ತಿಗೂ ನನ್ನ ಈ ಸಂಪತ್ತಿಗೂ ಒಂದಕ್ಕೊಂದಕ್ಕೆ ಸಂಬಂಧವೇ ಇಲ್ಲ, ಇದು ಅನಂತವಾದಂತಹ ಸಂಪತ್ತು ಅಂತ ಹೇಳಿ ಜನಕ ಹೇಳ್ತಾನಂತೆ. ಹಾಗಾಗಿ ಇದನ್ನು ಹೇಳಿ ಇನ್ನು ಮುಂದಕ್ಕೆ ಹೇಳ್ತಾನೆ, ಏಹಿ ಸಂಸ್ಪೃಶಜ ಭೋಗಾಹ ದುಃಖಯೋನಯ ಏವತೆ ಆದ್ಯಂತವಂತಃ ಕೌಂತೇಯ ನತೇಶು ರಮತೆ ಬುಧಃ. ಇಂದ್ರಿಯ ವಿಷಯಗಳಿಂದ ಉಂಟಾಗುವ ಭೋಗಗಳೆಲ್ಲ ತಾತ್ಕಾಲಿಕವಾದದ್ದು ಮತ್ತು ತಕ್ಷಣಕ್ಕೆ ಸುಖ ಕೊಡುವ ಭಾವ ಒಂದು ನಿಮ್ಮಲ್ಲಿ ಅನುಭವವನ್ನು ಉಂಟು ಮಾಡ್ತವೆ ಹೊರತು ಅದು ಕೊನೆಯವರೆಗೆ ಈ ದುಃಖಕ್ಕೆ ಕಾರಣವಾಗಿರುತ್ತದೆ. ಹಾಗಾಗಿ ಆದ್ದರಿಂದ ಅರ್ಜುನ, ನೀನು ಮಾತ್ರ ಈ ಥರ ವಿಷಯ ಭೋಗಗಳಿಗೆ ಸಿಕ್ಕಾಕ್ಕೊಳ್ಬೇಡ, ನೀನು ಕರ್ಮಯೋಗಿಯಾಗು ಅಂತ ಹೇಳಿ ಹೇಳ್ತಾನೆ. ಇನ್ನು ಮುಂದಕ್ಕೆ ಜ್ಞಾನವನ್ನು ಭಗವಂತ ಬೋಧನೆ ಮಾಡ್ತಾನೆ ಅರ್ಜುನನಿಗೆ. ಅನಾಶ್ರಿತ ಕರ್ಮಫಲಂ ಕಾರ್ಯಂ ಕರ್ಮ ಕರೋತಿ ಯಃ ಸ ಸನ್ಯಾಸಿ ಚ ಯೋಗಿ ಚ ನ ನಿರಗ್ನಿರ್ ನ ಚಾಕ್ರಿಯಃ ಅಂತ ಹೇಳ್ತಾನೆ. ಅಂದರೆ ನೀನು ಈ ಕರ್ಮಯೋಗಿ ಸನ್ಯಾಸಿ ಇಬ್ಬರೂ ಒಂದೇನೆ. ಅಗ್ನಿಯನ್ನು ತ್ಯಾಗ ಮಾಡುವುದರಿಂದ ಒಬ್ಬ ಸನ್ಯಾಸಿ ಆಗುವುದಿಲ್ಲ, ಕರ್ಮವನ್ನು ತ್ಯಾಗ ಮಾಡುವುದರಿಂದ ಒಬ್ಬ ಯೋಗಿಯೂ ಆಗುವುದಿಲ್ಲ ಅಂತ ಹೇಳಿ. ಯಂ ಸನ್ಯಾಸಮಿತಿ ಪ್ರಾಹುರ್ಯೋಗಂ ತಂ ವಿದ್ಧಿ ಪಾಂಡವ. ಯಾವುದನ್ನು ಯೋಗ ಅಂತ ತಿಳ್ಕೊಂಡಿದೆಯೋ, ಯಾವುದನ್ನು ಸನ್ಯಾಸ ಅಂತ ತಿಳ್ಕೊಂಡಿದೆಯೋ ಅದನ್ನೇ ಯೋಗ ಅಂತ ತಿಳ್ಕೊ, ಎರಡೂ ಒಂದೇನೆ ಅಂತ ಹೇಳಿ ಹೇಳ್ತಾನೆ. ಮುಂದಕ್ಕೆ ಈ ಆತ್ಮವನ್ನು ಯಾವ ರೀತಿ ಉದ್ಧಾರ ಮಾಡಿಕೊಳ್ಬೇಕು ಅಂತ ಹೇಳಿ ಹೇಳ್ತಾನೆ. ಉದ್ಧರೇದ್ ಆತ್ಮನಾತ್ಮಾನಂ ನಾತ್ಮಾನಂ ಅವಸಾದಯೇತ್ ಆತ್ಮೈವ ಖ್ಯಾತ್ಮನೋ ಬಂಧುರಾತ್ಮೈವ ರಿಪುರಾತ್ಮನಃ ಅಂತಾನೆ. ಈ ಆತ್ಮವನ್ನು ನಮ್ಮನ್ನು ನಾವೇ ಉದ್ಧರಿಸಿಕೊಳ್ಳಬೇಕು. ನಮಗೆ ನಾವೇ ಉದ್ಧರಿಸಿಕೊಳ್ಳಬೇಕೇ ಹೊರತು ಬೇರೆಯವರು ಯಾರೂ ಉದ್ಧಾರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ಆತ್ಮಕ್ಕೆ ಆತ್ಮವೇ ಬಂಧು, ಆತ್ಮಕ್ಕೆ ಆತ್ಮವೇ ಶತ್ರು ಕೂಡ ಅಂತ ಹೇಳ್ತಾನೆ. ಬಂಧುರಾತ್ಮನ ಆತ್ಮಸ್ತಸ್ಯ ಏನತೈವ ಆತ್ಮನಾಜಿತಃ. ಯಾರು ಆತ್ಮವನ್ನು ಗೆದ್ದಿರ್ತಾನೋ ಅವನಿಗೆ ಆತ್ಮ ಬಂಧುವಾಗತ್ತೆ, ಯಾರು ಆತ್ಮವನ್ನು ಗೆದ್ದಿರೋದಿಲ್ವೋ ಅಂಥವರಿಗೆ ಅದು ಶತ್ರುವಾಗತ್ತೆ ಅಂತ ಹೇಳಿ. ಇದಕ್ಕೆ ಒಂದು ಭಾಗವತದಲ್ಲಿ ಒಂದು ಅದ್ಭುತವಾದಂತಹ ಕಥೆ ಇದೆ. ಹಿಂದೆ ಈ ಕೃಷ್ಣನ ಅವತಾರದ ಸಮಯದಲ್ಲಿ ಕೃಷ್ಣ ಕುರುಕ್ಷೇತ್ರದ ಯುದ್ಧವೆಲ್ಲ ಮುಗಿದು ಹೋಗುತ್ತೆ. ಯುದ್ಧವೆಲ್ಲ ಮುಗಿದು ಹೋದಾಗ ಉದ್ಧವ ಬಂದು ಕೃಷ್ಣನಿಗೆ ಆ ಪ್ರಭಾಸ ಕ್ಷೇತ್ರದಲ್ಲಿ ಎಲ್ಲರೂ ಸೇರಿರ್ತಾರೆ. ಆ ಸಮಯದಲ್ಲಿ ಉದ್ಧವ, ಇನ್ನು ಎಲ್ಲ ನಾಶವಾಗ್ತಾ ಇದೆ, ಇನ್ನು ಕೆಲವು ಹಿರಿಯರಿದ್ದಾರೆ, ಅವರನ್ನು ನಾಶ ಮಾಡಿಬಿಟ್ರೆ ಭೂಮಿಯ ಭಾರವನ್ನು ಇಳಿಸಿದಂಗಾಗುತ್ತೆ, ನಾನು ಕೂಡ ಹೊರಟು ಹೋಗ್ತೇನೆ, ನೀನು ಈಗಲೇ ಬದರಿ ಕ್ಷೇತ್ರಕ್ಕೆ ಹೊರಟು ಹೋಗು ಅಂತ ಹೇಳಿ ಹೇಳ್ತಾನೆ. ಆಗ ಅವನು ಉದ್ಧವ ಹೇಳ್ತಾನೆ, ಅಪ್ಪ ನೀನೇ ನನಗೆ ಸ್ನೇಹಿತ, ನೀನೇ ನನಗೆ ಗುರು, ಅಂಥದ್ರಲ್ಲಿ ನೀನಿಲ್ಲದೆ ಹೋದರೆ ನನಗೆ ಬೋಧನೆ ಮಾಡ್ತಕ್ಕಂಥವ್ರು, ನನಗೆ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಯಾರು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಉದ್ಧವನಿಗೆ ಕೃಷ್ಣ ಹೇಳ್ತಾನೆ, ಅಪ್ಪ ಯಾರೂ ಬೇಕಿಲ್ಲ ನಿನಗೆ ಹೇಳ್ಕೊಡೋದಕ್ಕೆ, ನಿನ್ನ ಮನಸ್ಸೇ ನಿನ್ನ ಆತ್ಮವೇ ನಿನಗೆ ಬಂಧು, ಆತ್ಮನ್ಯೇವ ಆತ್ಮನಾ ಬಂಧುಹು. ಅದೇ ಮಾತನ್ನು ಅಲ್ಲಿ ಭಗವಂತ ಹೇಳ್ತಾನೆ, ನಿನ್ನ ಆತ್ಮಕ್ಕೆ ನೀನೇ ಬಂಧು, ನೀನೇ ಹಿತರಕ್ಷಕ, ಹಾಗೆ ಸರಿಯಾಗಿ ನೋಡ್ಕೊಳ್ಳದೆ ಹೋದರೆ ನೀನೇ ಶತ್ರು ಕೂಡ ಆಗ್ತೀಯ ಅಂತ ಹೇಳಿ ಹೇಳ್ತಾನೆ. ಅದರಲ್ಲಿ ಹೇಳಬೇಕಾದ್ರೆ ಮನೆಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ, ನಾವೇ ಹೇಳಿದ್ವಿ ಅಲ್ವಾ, ಈ ಮನಸ್ಸು ಅನ್ನತಕ್ಕಂತಹದ್ದು ಅದೇ ಬಂಧನಕ್ಕೂ ಅದೇ ಮೋಕ್ಷಕ್ಕೂ ಇದು ಒಂಥರ ಬೀಗದ ಕೈ ಇದ್ದಂಗೆ. ಈ ಮನಸ್ಸು ಅನ್ನತಕ್ಕಂತಹದ್ದು ಒಂದು ಬೀಗಕ್ಕೆ ಒಂದೇ ಬೀಗದ ಕೈ ಇರುತ್ತೆ. ಆ ಒಂದು ಬೀಗದ ಕೈಯನ್ನು ಹಾಕಿ ಈ ಕಡೆ ತಿರುಗಿಸಿದ್ರೆ ತೆಗಿಯತ್ತೆ, ಈ ಕಡೆ ತಿರುಗಿಸಿದ್ರೆ ಹಾಕತ್ತೆ. ನಾವು ಆ ಬೀಗದ ಕೈಯನ್ನು ಯಾವ ರೀತಿ ಬಳಸ್ತೀವಿ ಅನ್ನೋದು ಮುಖ್ಯ ಅಲ್ವಾ. ನಮ್ಮ ಮನಸ್ಸು ಬಂಧನಕ್ಕೆ ಹೋಗಬೇಕು ಅಂದರೆ ಒಂದು ಕಡೆಗೆ ಎಡಗಡೆಗೆ ತಿರುಗಿಸ್ಬೇಕು, ಮೋಕ್ಷಕ್ಕೆ ಹೋಗಬೇಕು ಅಂದರೆ ಬಲಗಡೆಗೆ ತಿರುಗಿಸ್ಬೇಕು. ಆತ್ಮವನ್ನು ಯಾವ ರೀತಿ ಕಾಪಾಡ್ಕೊಳ್ಳೋದು ಅಂತ ಹೇಳಿ ಇದಕ್ಕೆ ಒಂದು ಅದ್ಭುತವಾದಂತಹ ಕಥೆಯನ್ನು ಅವನು ಹೇಳ್ತಾನೆ. ಯದುವಂಶ, ನಮ್ಮ ಯದುರಾಜ ಇದ್ನಲ್ಲ, ಯದುರಾಜನ ಬಳಿಯಲ್ಲಿ ಒಬ್ಬ ಅವಧೂತ ಇದ್ದ. ಅವನು ಯಾವಾಗಲೂ ಸಂತೋಷ ಪಡ್ತ, ಎಂತೆಂತಹ ಮನಸ್ಸಿಗೆ ಕಷ್ಟಕರವಾದಂತಹ ಸನ್ನಿವೇಶ ಬಂದಾಗಲೂ ಕೂಡ ಅವನು ಯಾವಾಗಲೂ ಸಂತೋಷವಾಗಿಯೇ ಕಾಲ ಕಳೀತಾ ಇರ್ತಾನೆ.
ಅವನನ್ನು ಯದುರಾಜ ಪ್ರಶ್ನೆ ಮಾಡ್ತಾನಂತೆ, ಅಲ್ಲಪ್ಪ ನೀನು ಸನ್ಯಾಸಿಯಾದವನು, ಕಾಡಿನಲ್ಲಿ ಇರಬೇಕಾದವನು, ಊರಿನಲ್ಲಿ ಯಾಕಿದ್ದೀಯಾ? ಯಾವಾಗಲೂ ಸಂತೋಷವಾಗಿರ್ತೀಯಲ್ಲ, ಹೇಗೆ ಅಂತ ಹೇಳಿದ್ರೆ ಅವನು ಹೇಳ್ತಾನೆ, ನಾ ಕಾಡಲ್ಲಿ ಏನಕ್ಕಿರಬೇಕು? ಎಲ್ಲಿ ಜನಗಳಿರ್ತಾರೋ ಅಲ್ಲಿಯೇ ಇರಬೇಕು ನಾನು. ಸನ್ಯಾಸಿ ಅಂತ ಹೇಳಿದ ಮಾತ್ರಕ್ಕೆ ಕಾಡಿನಲ್ಲಿ ಏಕಾಂತದಲ್ಲಿ ಯಾರೂ ಇಲ್ಲದೆ ಇರೋ ಜಾಗಕ್ಕೆ ಇರೋದಲ್ಲ, ಎಲ್ಲರೂ ಇರತಕ್ಕಂಥ ಜಾಗದಲ್ಲಿ ಇರಬೇಕು. ಬೇರೆಯವರಿಗೆ ಬಂದಿರತಕ್ಕಂತಹ ಕಷ್ಟಗಳನ್ನು ನೀಗಬೇಕು, ಅವರು ಪಡ್ತಕ್ಕಂತಹ ಸಂತೋಷವನ್ನು ನೋಡಿ ನಾನು ನನ್ನ ಆತ್ಮ ತೃಪ್ತಿ ಪಡಬೇಕು. ಆ ರೀತಿ ಬದುಕೋದೇ ನನ್ನ ಧ್ಯೇಯ. ಹಾಗಾಗಿ ನಾನು ಸಂತೋಷ, ಎಲ್ಲದರಲ್ಲಿಯೂ ಸಂತೋಷ ಕಾಣುವುದನ್ನೇ ಹುಡುಕ್ತೇನೆ. ಪ್ರತಿಯೊಂದು ಆತ್ಮದಲ್ಲಿಯೂ ಸಂತೋಷ ಇರಬೇಕು ಅಂತ ಹೇಳಿ. ಇದನ್ನು ನೀನು ಎಲ್ಲಿಂದ ಕಲಿತೆ ಅಂದರೆ ಪ್ರಪಂಚದಲ್ಲಿ ಇರತಕ್ಕಂಥ ಎಲ್ಲ ವಸ್ತುವಿನಲ್ಲಿಯೂ ನಾನು ಇದನ್ನು ಕಲಿತೆ ಅಂತ ಹೇಳ್ತಾನೆ. ಎಲ್ಲ ವಸ್ತುವಿನಲ್ಲಿಯೂ ಕಲಿತೆ ಅಂತಂದರೆ ಕೆಲವು ಉದಾಹರಣೆಗಳನ್ನು ಹೇಳ್ತಾನೆ. ನಾನು ಗಾಳಿಯಿಂದ ಇದನ್ನು ಕಲಿತೆಪ್ಪ ಅಂತಾನೆ. ಗಾಳಿಯಿಂದ ಹೇಗೆ ಕಲಿತೆ ಅಂದರೆ, ನೋಡಿ, ಈ ಗಾಳಿ ಬರ್ತಾ ಇರುತ್ತೆ, ಆ ಕಡೆಯಿಂದ ಒಳ್ಳೆ ಒಂದು ಪಾರಿಜಾತದ ಹೂವಿನ ಗಿಡ ಇದೆ ಅಂದರೆ ಒಳ್ಳೆ ವಾಸನೆಯನ್ನು ಹೊತ್ಕೊಂಡು ಬರುತ್ತೆ. ಒಂದು ಸ್ವಲ್ಪ ದೂರ ಹೋಗ್ತೀವಿ, ಈ ವಾಸನೆ ಇರೋದಿಲ್ಲ. ಅದು ಅಲ್ಲಿ ಯಾವುದೋ ಒಂದು ತಿಪ್ಪೆ ಇರುತ್ತೆ, ತಿಪ್ಪೆಯ ಹೊಲಸು ವಾಸನೆ ಬರುತ್ತೆ, ಆ ವಾಸನೆಯನ್ನು ಹೊತ್ಕೊಂಡು ಬರುತ್ತೆ. ಈ ಗಾಳಿಯದಲ್ಲ ಆ ವಾಸನೆ, ಯಾವ ವಾಸನೆ ಬಂತೋ ಅದನ್ನು ಕರ್ಕೊಂಡು ಬರುತ್ತೆ, ಅದನ್ನು ತಗೊಂಡು ಬರುತ್ತೆ, ತನ್ನ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರುತ್ತೆ. ಇಲ್ಲಿ ಸುವಾಸನೆ ಬಂತು, ಅದನ್ನು ಬಿಟ್ಬಿಟ್ಟು ಬರೋದಿಲ್ಲ. ಕೆಟ್ಟ ವಾಸನೆ ಬಂತು, ಅದನ್ನು ಬಿಟ್ಟುಬಿಟ್ಟು ಬರೋದಿಲ್ಲ. ಯಾವುದು ಬರುತ್ತೋ ಅದು ಬರಲಿ ಅಂತ ಹೇಳಿ ತನ್ನ ಕೆಲಸವನ್ನು ತಾನು ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ಯಾವುದ್ರ ಜೊತೆಗೂ ಅಂಟುಕೊಳ್ಳೋದಿಲ್ಲ. ಎಲ್ಲಿ ವಾಸನೆ ಬರುತ್ತೋ, ಎಲ್ಲಿಯವರೆಗೂ ಬರುತ್ತೋ ಬರುತ್ತೆ, ಆಮೇಲೆ ಬಿಟ್ಟು ಹೋಗುತ್ತೆ. ಅಲ್ಲೇ ಲಾಟ್ರಿ, ಅಲ್ಲೇ ಡ್ರಾ, ಯಾರ ಜೊತೆಯಲ್ಲಿಯೂ ಅಂಟಿಕೊಳ್ಳೋದಿಲ್ಲ. ಹಾಗಾಗಿ ಅಂಟಿಕೊಳ್ಳದೇ ಇರತಕ್ಕಂತಹ ಸ್ವಭಾವವನ್ನು, ತನ್ನ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರಬೇಕು ಅನ್ನೋದನ್ನು ನಾನು ಗಾಳಿಯಿಂದ ಕಲಿತೆ ಅಂತ ಹೇಳ್ತಾನೆ. ಭೂಮಿಯಿಂದ ಏನನ್ನು ಕಲಿತೆ? ಸಹನೆಯನ್ನು ಕಲಿತೆ ನಾನು. ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ ಅಂತ ಹೇಳಿದ್ರು. ನಾವು ನಡೆಯತಕ್ಕಂತಹವರು ಎಷ್ಟು ಜನ ತುಳಿತೀವಿ, ಬಿದ್ದರೆ ಆಂತ್ಕೋತಾಳಂತೆ ಭೂತಾಯಿ. ಆ ಭೂಮಿಯಲ್ಲಿ ಸಹನೆಯನ್ನು ಕಲಿತೆ. ಅಗೀತಾರೆ, ಗುಂಡಿ ತೋಡ್ತಾರೆ, ಗೊಬ್ಬರ ಕಸ ಹಾಕ್ತಾರೆ, ಯಾವ ಯಾವ ಕೆಲಸಗಳನ್ನು ಬೇಕು ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಆದರೆ ಎಲ್ಲವನ್ನು ಸೈರಿಸಿಕೊಂಡು ತಾಳ್ಮೆಯಿಂದ ತನ್ನ ಪಾಡಿಗೆ ತಾನು ಇರ್ತಾಳೆ. ಆ ಭೂಮಿ ತಾಯಿಯಿಂದ ನಾನು ಸಹನೆಯ ಪಾಠವನ್ನು ಕಲಿತೆ ಅಂತ ಹೇಳಿ ಹೇಳ್ತಾನೆ. ಇನ್ನು ನೀರಿನಿಂದ ಏನನ್ನ ಕಲಿತೆ ಅಂದರೆ, ನೀರು ಸಾಮಾನ್ಯವಾಗಿ ಮೇಲಿಂದ ಕೆಳಕ್ಕೆ ಹರಿಯುತ್ತೆ. ಒಬ್ಬ ಯೋಗಿಯಾದಂತಹ ಮನುಷ್ಯ ತಾನು ಮೇಲೆ ಹೋಗಿ ಕೂತ್ಕೊಳ್ಳೋದಲ್ಲ, ಕೆಳಗೆ ಬಂದು ಕಷ್ಟದಲ್ಲಿ ಇರ್ತಕ್ಕಂತಹವರ ಕಷ್ಟವನ್ನು ನಿವಾರಣೆ ಮಾಡಿ ಅವರಿಗೆ ಸಹಾಯ ಮಾಡ್ತಕ್ಕಂತಹದ್ದು, ಎಲ್ಲಿ ಇಲ್ಲವೋ ಆ ಜಾಗಕ್ಕೆ ಹೋಗತಕ್ಕಂತಹದ್ದು, ಅದು ನೀರಿನ ಗುಣವಾಗಿರಬೇಕು. ಮತ್ತು ಇನ್ನೊಂದು ನೀರಿನ ಗುಣ ಎಲ್ಲನೂ ಸೇರಿಕೊಳ್ಳುತ್ತೆ, ಎಲ್ಲರ ಜೊತೆಯಲ್ಲಿಯೂ ಬೆರೆಯುತ್ತೆ. ಆದರೆ ಒಂದು ನಿಮಿಷ ಕಲಕದೇ ಇದ್ದರೆ ಅದು ನಿಷ್ಕಲ್ಮಶವಾಗಿ ತಿಳಿಯಾಗಿ ತೇಲುತ್ತೆ. ಮತ್ತು ಮನಸ್ಸನ್ನು ಸ್ವಚ್ಛ ಮಾಡಿಸ್ತಕ್ಕಂತಹ ಗುಣ ಇದೆ ಅದರಲ್ಲಿ. ಏನೇ ಆಗಲಿ, ಯಾರ ಜೊತೆಯಲ್ಲೇ ಇರಲಿ, ನಮ್ಮ ಮನಸ್ಸನ್ನು ನಾವು ಅದೇ ರೀತಿ ಸ್ವಚ್ಛವಾಗಿ ಇಟ್ಕೊಂಡಿರಬೇಕು. ಏನೇ ಕಷ್ಟ ಬರಲಿ ಆ ಪರಿಸ್ಥಿತಿಯನ್ನು ಮೀರಿ ಮತ್ತೆ ವಾಪಸ್ಸು ನಮ್ಮ ಸ್ಥಿತಪ್ರಜ್ಞನ ಸ್ಥಿತಿಗೆ ಬರಬೇಕು ಅನ್ನೋದನ್ನು ನಾನು ನೀರಿನ ಕೈಯಲ್ಲಿ ಕಲಿತೆ ಅಂತ ಹೇಳ್ತಾನೆ. ಆಮೇಲೆ ಬೆಂಕಿಯ ಕೈಯಲ್ಲಿ ಏನು ಕಲಿತೆ ಅಂತ ಹೇಳ್ತಾನೆ. ನೋಡಿ, ಬೆಂಕಿ ದಗದಗನ ಉರಿತಾ ಇರುತ್ತೆ, ಏನು ಹಾಕಿದ್ರೂ ಅದನ್ನು ಅರಗಿಸ್ಕೊಳ್ತಕ್ಕಂಥ ಶಕ್ತಿ ಅದರಲ್ಲಿದೆ. ನಮಗೆ ವಿಷಯಗಳು ಏನೇ ಬರಲಿ, ಎಂತಹದೇ ವಿಷಯ, ಇಷ್ಟಪಟ್ಟದ್ದು ಇಷ್ಟಪಡದೇ ಇದ್ದದ್ದು, ನಮಗೆ ಕಷ್ಟವಾಗತಕ್ಕಂತಹದ್ದು ಯಾವುದು ಬಂದರೂ ಕೂಡ ಅದನ್ನು ಸಹಿಸ್ಕೊಳ್ಳುವಂತಹ ಶಕ್ತಿ ನಮ್ಮಲ್ಲಿರಬೇಕು. ಅದನ್ನು ಬೂದಿ ಮಾಡುತ್ತೆ, ಮಾತ್ರ ತಾನು ಕೆಂಡವಾಗಿಯೇ ಬೆಂಕಿಯಾಗಿಯೇ ಉಳಿಯುತ್ತೆ. ತನ್ನ ತನವನ್ನು ತಾನು ಬಿಟ್ಕೊಡೋದಿಲ್ಲ. ಇದು ನಾವು ಹಿಂದೆ ಯಾಮುನಾಚಾರ್ಯರು ಈ ಕರ್ಮಯೋಗದ ವಿಚಾರವಾಗಿ ತನ್ನ ಮಗ ತೀರಿ ಹೋಗಿದ್ದಾನೆ ಅಂತ ತಿಳಿದರೂ ಕೂಡ ಸ್ಥಿತಪ್ರಜ್ಞನ ವಿಚಾರವಾಗಿ ತಾವು ಹೋಗಿದ್ದಂತಹ ಉಪನ್ಯಾಸವನ್ನು ಮಾಡಿ ಮುಗಿಸಿ ಬಂದರೂ ಕೂಡ ಅಂತಹ ಪರಿಸ್ಥಿತಿಯಲ್ಲಿಯೂ ಅವರು ಉಪನ್ಯಾಸವನ್ನು ಮಾಡಿದರು ಅಂದರೆ ಅಂತಹ ಸಾಧಕರಿದ್ದಾರೆ. ಅವರನ್ನು ನಾವು ಆ ಸ್ಥಿತಪ್ರಜ್ಞನ ಲಕ್ಷಣಗಳು ಈ ಬೆಂಕಿಯಲ್ಲಿದೆ. ಏನೇ ಕೊಟ್ಟರೂ ತಾನು ಸ್ವಾಹ ಮಾಡತ್ತೆ. ಮತ್ತು ಸೂರ್ಯಚಂದ್ರರಿಂದ ಕಲಿತೆ ಏನು, ನಿರಂತರವಾಗಿ, ಅದಕ್ಕೇನು ಭಾನುವಾರ ಇಲ್ಲ, ಅದಕ್ಕೇನು ಶನಿವಾರ ಇಲ್ಲ, ನಿರಂತರವಾಗಿ ಕೆಲಸ ಮಾಡ್ತಕ್ಕಂತಹ ಗುಣ, ತನ್ನ ಪ್ರಕಾಶವನ್ನು ಬೀರ್ತಕ್ಕಂಥದ್ದು, ಪ್ರಪಂಚಕ್ಕೆ ಒಳ್ಳೆಯದನ್ನು ಮಾಡ್ತಕ್ಕಂತಹ ಗುಣ. ಯಾವತ್ತಾದರೂ ಒಂದು ದಿವಸ ಸೂರ್ಯ ರಜಾ ಮಾಡಿದರೆ ನಮ್ಮ ಪರಿಸ್ಥಿತಿ ಹೇಳಿ. ಆ ರೀತಿಯಲ್ಲಿ ಸ್ಥಿತಪ್ರಜ್ಞನಾದವನು ಆತ್ಮದಲ್ಲಿಯೇ ತನ್ನ ಆತ್ಮವನ್ನೇ ನೋಡಿಕೊಂಡು ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇರಬೇಕು ಅನ್ನೋದನ್ನು ಕಲಿತೆ. ಇನ್ನು ಸಮುದ್ರದಿಂದ ಕಲಿತೆ ಅಂತ ಹೇಳ್ತಾನೆ. ಸಮುದ್ರದಿಂದ ಏನನ್ನು ಕಲಿತೆ ಅಂದರೆ, ಈಗ ದೊಡ್ಡ ದೊಡ್ಡ ಸಮುದ್ರಗಳಿಗೆ ನೀರು ಹೋಗಬೇಕು, ಅರಬ್ಬಿ ಸಮುದ್ರ ಇಲ್ಲಿಗೆ ಹೋಗಬೇಕಾದ್ರೆ ದೊಡ್ಡ ದೊಡ್ಡ ನದಿಗಳು ಸೇತುವೆ ಮುಳುಗೋ ತನಕ ನೀರು ಬರ್ತಾ ಇರುತ್ತೆ. ಅಷ್ಟು ನೀರು ಹೋಗಿ ಆ ಸಮುದ್ರಕ್ಕೆ ಸೇರಿಕೊಂಡ್ರು, ಇದು ಒಂದೇ ನದಿಯಲ್ಲ, ಆ ಥರದ ಸುಮಾರು ನದಿಗಳು ಹೋಗಿ ಸೇರುತ್ತವೆ. ಅಷ್ಟು ನದಿಗಳು ಸೇರಿದ್ರೂ ಕೂಡ ಸಮುದ್ರದಲ್ಲಿ ಒಂದು 6 ಇಂಚು ಏಳೋದಿಲ್ಲ, ಆ ಲೆವೆಲ್ ಹಂಗೇ ಇರುತ್ತೆ. ಹೆಂಗಪ್ಪ ಅಂದರೆ ಅಷ್ಟೇ ಆವಿಯಾಗಿ ಹೋಗುತ್ತೆ.
ಎಷ್ಟು ನೀರು ಸೇರುತ್ತೋ ಅಷ್ಟು ನೀರು ಆವಿಯಾಗಿ ಹೋಗುತ್ತೆ. ಮತ್ತು ತಾನು ಒಂದೇ ಸ್ಥಿತಿಯಲ್ಲಿ ಮೇಲಕ್ಕೆ ಏರೋದಿಲ್ಲ, ಕೆಳಕ್ಕೆ ಬೀಳೋದಿಲ್ಲ, ಆ ರೀತಿಯಲ್ಲಿರುತ್ತೆ. ಎಷ್ಟು ಅಲೆಗಳು ಹೊಡ್ಕೊಂಡ್ರೂ ಅದೇ ರೀತಿಯಲ್ಲಿರುತ್ತೆ. ತನ್ನಲ್ಲಿ ಯಾರಾದರೂ ಒಂದನ್ನು ಕೊಟ್ಟರೆ ಅದನ್ನು ವಾಪಸ್ ಕೊಡ್ತಕ್ಕಂಥ ಸ್ವಭಾವ ಇದೆ ಅದರಲ್ಲಿ. ಈ ಎಲ್ಲ ಗುಣಗಳನ್ನು ನಾನು ಸಮುದ್ರದಲ್ಲಿ ಕಲ್ತ್ಕೊಂಡೆ ಅಂತ ಹೇಳ್ತಾನೆ. ಪತಂಗದ ಹುಳುವಿನಿಂದ ಕಲಿತೆ ಅಂತಾನೆ. ಪತಂಗದ ಹುಳುವಿನಿಂದ ಏನನ್ನು ಕಲಿತೆ ಅಂದರೆ, ಪತಂಗ ಎಷ್ಟು ಸುಂದರವಾಗಿದೆ ನೋಡೋದಕ್ಕೆ, ಬಣ್ಣ ಬಣ್ಣದ ಚಿಟ್ಟೆಗಳು. ಅವು ಏನು ಮಾಡುತ್ತವೆ, ಬೆಂಕಿಯನ್ನು ನೋಡಿದ ತಕ್ಷಣ ಆಕರ್ಷಣೆಗೆ ಹೋಗಿ ಅದರೊಳಗೆ ಬಿದ್ದು ಸತ್ತೋಗ್ಬಿಡ್ತವೆ. ನಾವು ಪ್ರಪಂಚದಲ್ಲಿರ್ತಕ್ಕಂತಹ ಆಕರ್ಷಣೆಗಳಿಗೆ ಬೀಳಬಾರ್ದು ಅನ್ನೋದನ್ನು ಕಲಿತೆ ಅಂತಾನೆ. ಮತ್ತು ಜೇನಿನಿಂದ ಕಲಿತೆ ಅಂತ ಹೇಳ್ತಾನೆ. ಏನು ಜೇನಿಂದ ಅದ್ಭುತವಾದಂತಹ ಒಂದು ಮಾರಲ್. ಜೇನಿನಿಂದ ಏನನ್ನು ಕಲಿತೆ ಅಂದರೆ, ಆ ಜೇನು ಹೋಗಿ ಹೂವಿನ ಮೇಲೆ ಯಾವ ರೀತಿ ಕೂರುತ್ತೆ ಅಂದರೆ ಹೂವಿಗೆ ಆನಂದ ಕೊಡುವ ರೀತಿಯಲ್ಲಿ ಕೂತ್ಕೊಳ್ಳುತ್ತಂತೆ. ಮತ್ತು ಅದರಲ್ಲಿರುವ ಮಧುವನ್ನು ಹೀರಿದರೂ ಕೂಡ ಇದಕ್ಕೆ ಹೂವಿಗೆ ಯಾವ ಕಷ್ಟವೂ ಆಗುವುದಿಲ್ಲ. ಅದರಿಂದ ಮಧುವನ್ನು ಹೀರಿ ಅಲ್ಲಿಯ ಪರಾಗಗಳನ್ನು ತೆಗೆದುಕೊಂಡು ಬಂದು ಮತ್ತಷ್ಟು ಹೂವುಗಳಿಗೆ ಪರಾಗ ಸ್ಪರ್ಶವಾಗುವಂತೆ ಮಾಡಿ ಬೆಳೆ ಜಾಸ್ತಿ ಆಗುವ ಹಾಗೆ ಮಾಡುತ್ತೆ. ತಾನು ಮಾಡ್ತಾ ತಾನು ತೆಗೆದುಕೊಂಡಿರುವ ಸ್ವಲ್ಪ ಜೇನಿಗೆ ಎಷ್ಟೊಂದು ಬೀಜ ಹುಟ್ಟುವ ಕೆಲಸಗಳನ್ನು ಅದು ಮಾಡುತ್ತೆ. ನಾವು ತೆಗೆದುಕೊಂಡಿದ್ದಕ್ಕಿಂತ ಜಾಸ್ತಿ ಕೊಡಬೇಕು ಅನ್ನತಕ್ಕಂಥದ್ದನ್ನು. ಮತ್ತು ಜೊತೆಯಲ್ಲಿ ಬದುಕಬೇಕಾದ್ರೆ ಯಾವ ರೀತಿ ಅಂದರೆ ಜೊತೆಯಲ್ಲಿದ್ದವರಿಗೆ ಸಂತೋಷವಾಗಬೇಕು, ಆ ರೀತಿ ಬದುಕಬೇಕು ಅನ್ನೋದನ್ನು ಜೇನಲ್ಲಿ ಕಲಿತೆ ಅಂತ ಹೇಳ್ತಾನಂತೆ. ಇದೇ ರೀತಿಯಲ್ಲಿ ನೂರಾರು ಉದಾಹರಣೆಗಳನ್ನು ಆ ಅವಧೂತ ಕೊಡ್ತಾನೆ. ಇದರಲ್ಲಿ ಆತ್ಮನ್ಯೇವ ಆತ್ಮನ ಅಂದರೆ ನಮ್ಮ ಆತ್ಮವನ್ನು ಆತ್ಮವೇ ಉದ್ಧಾರ ಮಾಡಬೇಕು, ನಾವು ಅದರಿಂದನೇ ಬೆಳಿಬೇಕು ಅಂತ ಹೇಳ್ತಾನೆ. ಇನ್ನು ಶ್ರೇಷ್ಠನಾದಂತಹ ಮನುಷ್ಯ ಸಹೃದರು, ಬಂಧುಗಳು, ಮಿತ್ರರು, ಉದಾಸೀನರು, ಸಜ್ಜನರು, ಎಲ್ಲರ ಜೊತೆಯಲ್ಲಿ, ವೈರಿಗಳು ಎಲ್ಲರ ಜೊತೆಯಲ್ಲಿ ಒಂದೇ ರೀತಿಯಲ್ಲಿ ನಡೆದುಕೊಳ್ತಾರೆ. ಯೋಗಿಯಾದವನು ಮನಸ್ಸು ಶರೀರವನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಂಡಿರ್ತಾನೆ. ಮತ್ತು ಧ್ಯಾನವನ್ನು, ಆ ಮನಸ್ಸನ್ನು ಆ ರೀತಿ ಇಟ್ಕೊಳ್ಬೇಕಾದ್ರೆ ಕಷ್ಟವಾಗುತ್ತೆ. ಅದಕ್ಕೆ ಧ್ಯಾನವನ್ನು ಮಾಡಬೇಕಾಗುತ್ತೆ. ಆ ಧ್ಯಾನವನ್ನು ಮಾಡ್ತಕ್ಕಂಥವನು ಯಾವ ರೀತಿಯಲ್ಲಿ ಶುದ್ಧನಾಗಿ, ತಾನು ಮೊದಲು ಶುದ್ಧನಾಗಬೇಕು. ಮತ್ತು ಶುಚಿಯಾದಂತಹ ಸ್ಥಳದಲ್ಲಿ ಕೂತ್ಕೊಂಡು, ತೀರಾ ಎತ್ತರವಿಲ್ಲ, ತೀರಾ ತಗ್ಗಿಲ್ಲ ಅಂತಹ ಜಾಗದಲ್ಲಿ ಕುಳಿತುಕೊಂಡು ಇಂದ್ರಿಯಗಳನ್ನು ಏಕಾಗ್ರವಾಗಿಸಲು ಪ್ರಯತ್ನ ಮಾಡಿ, ಕುತ್ತಿಗೆ, ಬೆನ್ನು ಎಲ್ಲವನ್ನು ಒಂದೇ ನೇರವಾಗಿಟ್ಟುಕೊಂಡು, ಅಂದರೆ ಸ್ಟ್ರೈಟಾಗಿ ಕೂತ್ಕೊಂಡು, ತಮ್ಮ ನಾಸಿಕಾಗ್ರವನ್ನು ಮೂಗಿನ ತುದಿಯನ್ನೇ ದೃಷ್ಟಿಸಿ ಮನಸ್ಸಿನಲ್ಲಿ ತೊಡಗಿಸಿ ನಿರಂತರವಾಗಿ ಧ್ಯಾನವನ್ನು ಮಾಡುವ ಪ್ರಯತ್ನವನ್ನು ಮಾಡಬೇಕು. ಹಾಗೆ ಮಾಡತಕ್ಕಂತಹ ಮನುಷ್ಯನಿಗೆ ಆತ್ಮನಲ್ಲಿ ತಾನು ಪರಮಾತ್ಮನಲ್ಲಿ ಯಾವನು ಸೇರಿಕೊಳ್ತಾನೋ ಅಂತಹ ಮನುಷ್ಯನ ಪರಿಸ್ಥಿತಿ ಹೇಗಪ್ಪ ಇರುತ್ತೆ ಅಂದರೆ, ಗಾಳಿ ಇಲ್ಲದೆ ಇರತಕ್ಕಂತಹ ಸಮಯದಲ್ಲಿ ದೀಪದ ಜ್ವಾಲೆ ಯಾವ ರೀತಿಯಲ್ಲಿ ಅಲುಗಾಡದೆ ನೇರವಾಗಿ ಉರಿತಾ ಇರುತ್ತೋ ಆ ರೀತಿಯಲ್ಲಿ ಅವನ ಸ್ಥಿತಪ್ರಜ್ಞನಾದಂತಹವನ ಆತ್ಮ ಕೂಡ ಅದೇ ರೀತಿಯ ಇರುತ್ತೆ ಅಂತ ಹೇಳಿ ಹೇಳ್ತಾನೆ. ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ ಅಂತ ಹೇಳಿ ಹೇಳ್ತಾನೆ. ಅಂದರೆ ಯಾವ ಮನುಷ್ಯ ತನ್ನ ಆಹಾರ ವಿಹಾರಗಳಲ್ಲಿ ಎಲ್ಲವನ್ನೂ ಕೂಡ ಲಿಮಿಟಲ್ಲಿ ಇಟ್ಕೊಂಡಿರಬೇಕು. ಈ ಯೋಗದ ಸಾಧನೆಗೆ ಜಾಸ್ತಿ ಊಟ ಮಾಡೋದು ಅದು ತಮೋಗುಣ ಪ್ರತೀಕವಾಗಿ ನಿದ್ರೆ ಬಂದುಬಿಡುತ್ತೆ ಅಲ್ವೇ. ಹಾಗಾಗಿ ಯುಕ್ತಾಹಾರ ವಿಹಾರಸ್ಯ ಒಂದು ಲಿಮಿಟ್ಟಿನಲ್ಲಿ ಯುಕ್ತವಾದಂಥ ಆಹಾರ ವಿಹಾರ ಅಂದರೆ ರೆಸ್ಟು, ಯುಕ್ತ ಚೇಷ್ಟಸ್ಯ ಕರ್ಮಸು ಕರ್ಮವನ್ನು ಎಷ್ಟು ಮಾಡಬೇಕೋ ಅಷ್ಟು, ಯುಕ್ತ ಸ್ವಪ್ನ ಅವಬೋಧಸ್ಯ ಮಲಗುವುದು ಕೂಡ ಅಷ್ಟೇ, ಎಷ್ಟು ಬೇಕೋ ಅಷ್ಟೇ, ಜಾಸ್ತಿ ಮಲಗೋದಲ್ಲ, ಕಡಿಮೆ ಮಲಗೋದಿಲ್ಲ. ಅಂತಹವರಿಗೆ ಯೋಗ ಸಿದ್ಧಿಯಾಗುತ್ತೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಇದನ್ನು ನಮ್ಮ ಆಹಾರ ವಿಹಾರ, ನಿತ್ಯಚೇಷ್ಟೆ, ನಿದ್ದೆ, ಎಚ್ಚರ ಎಲ್ಲದರಲ್ಲಿಯೂ ಕೂಡ ಒಂದು ಲಿಮಿಟ್ ಇರಬೇಕು ಅನ್ನೋ ವಿಚಾರವನ್ನು ನಮ್ಮ ಗುಂಡಪ್ಪನವರು ಯಾವ ರೀತಿ ಹೇಳ್ತಾರೆ ಅನ್ನೋದನ್ನು ನೋಡೋಣ. ಈ ಜಗದ ಗಂಧ ಪರಿಪರಿ ಹಸಿವೆ ಕೆಣಕುತಿರೆ, ಈ ಜಗದ ಗಂಧ ಪರಿಪರಿ ಹಸಿವ ಕೆಣಕುತಿರೆ, ಭೋಜನವ ನೀಡೆನೆನೆ ಮನಸುಮ್ಮನಿಹುದೇ. ಈ ಜಗದ ಗಂಧದಲ್ಲಿ ಅಂದರೆ ಬೇಕಾದಷ್ಟು ನಿಮಗೆ ಅಟ್ರಾಕ್ಷನ್ಗಳು, ಆಸೆಯನ್ನು ತರಿಸ್ತಕ್ಕಂತಹವು ಬೇಕಾದಷ್ಟು ವಸ್ತುಗಳಿದೆ ಈ ಪ್ರಪಂಚದಲ್ಲಿ. ಜಗತ್ತಿನ ಆಕರ್ಷಣೆಗಳು ಮನಸ್ಸಿನಲ್ಲಿ ಆಸೆಯನ್ನು ಹುಟ್ಟಿಸ್ತವೆ, ಬೇಕೇ ಬೇಕು ಅನ್ನತಕ್ಕಂತಹ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಭೋಜನವ ನೀಡೆನೆನೆ, ಇಲ್ಲ ನಾ ಕೊಡ್ಸೋಕ್ಕಾಗೋದಿಲ್ಲ ಅಂತ ಹೇಳಿ ಮನಸ್ಸನ್ನು ಏನಾದರೂ ಪೂರ್ಣವಾಗಿ ಕತ್ತರಿಸುವ ಪ್ರಯತ್ನವನ್ನು ಮಾಡಿದರೆ ಮನ ಸುಮ್ಮನಿಹುದೇ, ಆ ಮನಸ್ಸು ಸುಮ್ಮನಿರುತ್ತಾ? ನಮಗೆ ಬೇರೆ ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ, ಆದರೆ ಇದ್ರ ಕಡೆಗೆ ಗಮನ ಬರುತ್ತೆ. ಮನ ಸುಮ್ಮನಿಹುದೇ ಸಾಜಗಳ ಕೊಲ್ಲೆಂಬ ಹಠ ಯೋಗಕ್ಕಿಂತ ಸರಿ ರಾಜಯೋಗದುಪಾಯ ಮಂಕುತಿಮ್ಮ. ಸಾಜಗದ ಕೊಲ್ಲೆಂಬ ಹಠ, ಸಹಜವಾದಂತಹ ಆ ಆಸೆಗಳನ್ನು ಕೊಲ್ಲೆಂಬ ಹಠ ಅಂದರೆ ಕತ್ತರಿಸಿ ಹಾಕು ಅನ್ನತಕ್ಕಂತಹ ಹಠ ಮಾಡೋದಕ್ಕಿಂತ ಸರಿ ರಾಜಯೋಗದುಪಾಯ. ರಾಜಯೋಗದ ಉಪಾಯ ಅಂದರೆ ಏನು? ತಾಯಿ ಮಗುವಿಗೆ ಯಾವ ರೀತಿಯಲ್ಲಿ ಸಮಾಧಾನ ಮಾಡ್ತಾಳೆ, ಒಂದು ಚೂರನ್ನ ಸಿಹಿ ಉಣ್ಣಿಸ್ತಾಳೆ, ಮತ್ತೆ ಸ್ವಲ್ಪ ಮರೆಸ್ತಾಳೆ, ಬೇರೆ ಗಮನ ಮಾಡ್ತಾಳೆ. ಈ ರೀತಿಯಲ್ಲಿ ಅದನ್ನು ನಾವು ಕಾಪಾಡಿಕೊಳ್ಳಬೇಕು. ಆದ್ದರಿಂದ ನಮ್ಮ ಲಿಮಿಟನ್ನು ನಾವು ತಿಳಿದುಕೊಂಡಿರಬೇಕು ಅಂತ ಹೇಳ್ತಾರೆ. ಕಲ್ಮಶದ ವಲ್ಮೀಕ ಎಂದೊಡಲ ಜರೆಯದಿರು, ಕಲ್ಮಶದ ವಲ್ಮೀಕ ಎಂದೊಡಲ ಜರೆಯದಿರು. ನಮ್ಮ ಶರೀರ ಎಲ್ಲ ಆಸೆಗಳ ವಲ್ಮೀಕ ಒಂದು ಹುತ್ತ, ಎಷ್ಟು ಕೊಟ್ಟರೂ ಸಾಕಾಗೋದಿಲ್ಲ ಅಂತ ಹೇಳಿ ಅದನ್ನು ಏನು ಬೈಯಕ್ಕೆ ಹೋಗಬೇಡ. ಬ್ರಹ್ಮಪುರಿ ಎಂದುದನು ಋಷಿಗಳು ಅರೆದಹರೋ. ಋಷಿಗಳು ಏನಂತ ಹೇಳಿದ್ದಾರೆ, ಇದನ್ನು ಬ್ರಹ್ಮಪುರಿ, ಇಲ್ಲೇ ಹೃದಯದಲ್ಲಿ ಆತ್ಮವಾಸ ಮಾಡ್ತಾನೆ, ಪರಮಾತ್ಮ ವಾಸ ಮಾಡ್ತಾನೆ, ಅಂತಹ ಜಾಗ ಇದು ಅಂತ ಹೇಳಿದರು. ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣವ ತೊಡಿಸೆ. ಹಮ್ಮುಳ್ಳ ದುರಹಂಕಾರಿಯಾದಂತಹ ಹಯವ ಕುದುರೆ, ಮನಸ್ಸು ಅನ್ನತಕ್ಕಂತಹ ಕುದುರೆ, ಅದಕ್ಕೆ ಕಡಿವಾಣವನ್ನು ತೊಡಿಸಿ, ಕಡಿವಾಣವ ಕಾಪಿಟ್ಟು ಕಡಿವಾಣ ತೊಡಿಸೆ ನಮ್ಮ ಗುರಿ ಗೈಪುದೋ ಗೈವುದೋ ಮಂಕುತಿಮ್ಮ. ನಮ್ಮ ಗುರಿಗೆ ಒಯ್ಯುವುದು ಅದು. ಒಂದು ವೇಳೆ ನಾವೇನಾದರೂ ಈ ಮನಸ್ಸಿಗೆ ಸ್ವಲ್ಪ ಕಡಿವಾಣವನ್ನು ತೊಡಿಸಿ ಅದನ್ನು ನಮ್ಮ ಹದ್ಬಸ್ತಿನಲ್ಲಿ ಇಟ್ಕೊಂಡ್ರೆ ಅದು ನಮ್ಮ ಗುರಿಗೆ ನಮ್ಮನ್ನು ಸಾಧಕವಾಗುತ್ತೆ ಅಂತ ಹೇಳಿ ಗುಂಡಪ್ಪನವರು ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.